ಹಾಯ್ ಫ್ರೆಂಡ್ಸ್, ಈ ವ್ಲಾಗಲ್ಲಿ ನಾನು 3 ದಿವಸದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಹಿಂಗೆ ರಾತ್ರಿ ನಾನು ನಮ್ಮಮ್ಮ ಕೂತ್ಕೊಂಡು ನಮ್ಮಮ್ಮ ಹೂವು ಕಟ್ಟಲ್ಲ ಅಂತಂದಿದ್ದಕ್ಕೆ ನಮ್ಮಮ್ಮ ಸ್ಪೂನ್ ತಗೊಂಡು ಹೊಡಿತಿತ್ತು. ನೋಡಿ ನಮ್ಮಮ್ಮ ಏನೇನು ಅಂತತೆ, ಹೆಂಗೆಂಗೆಲ್ಲ ಅಂತತೆ ಒಂಚೂರು ಕೇಳಿಸ್ಕೊಳ್ರಿ. ಹಂಗೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಹೆಂಗೆ ಹೊಡೆಯುತ್ತೆ ಅಂತ.
ಕಟ್ಟು ಬೇಗ. ಕಟ್ಟು ಕಟ್ಟು ಕಟ್ಟು.
ಅಯ್ಯವ್ವ
ಸೀರೆ ಸೀರೆ ಹೆಂಗ ಕಟ್ಟು.
ಅವ್ವ ಅವ್ವ
ಸೀರೆ ಕಟ್ಟು.
ಯವ್ವ ಯವ್ವ
ಮೂದೇವಿ.
ಏ ಥೂ.
ಮೂದೇವಿ ಕಟ್ಟು.
ಯವ್ವ ಹೋಗತ್ತ ಥೂ.
ಕಟ್ಟು ಬೇಗ.
ಅಯ್ಯೋ ಹೂವು ಕಟ್ಟಕ್ಕಾಗಲ್ಲ ಥೂ. ಅಯ್ಯೋ.
ಮೂದೇವಿ ಕಟ್ಟು. ಅವಳು ಕೈ ಕಳ್ಳಿ ಅಂತ ಇವಳು.
ಅಯ್ಯಯ್ಯೋ ಥೂ.
ಕುಂಬಳಕಾಯಿ ಕಳ್ಳಿ ಅಂತ ಇವಳು.
ಏ ಥೂ.
ಮೂದೇವಿ ಆಡ್ದಂಗ ಆಡ್ತಿದ್ಯಲ್ಲೇ ಮೂದೇವಿ.
Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದೆ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಶನಿವಾರ. ಇವತ್ತು ಆಗಸ್ಟ್ 9, ರಕ್ಷಾಬಂಧನ್. ಇವತ್ತು ನಾವು ಮತ್ತು ರಾಖಿ ಕಟ್ಟಕ್ಕೆ ಹೋಗ್ಬೇಕು. ಯಾರ್ಯಾರಿಗೆ ಕಟ್ತೀನಿ ಅಂತ ತೋರಿಸ್ತೀನಿ ವೀಡಿಯೋದಲ್ಲಿ. ಈಗ ನಮ್ಮಮ್ಮ ಚಿಕನ್ ಸಾರು ಮಾಡ್ತವ್ರೆ. ಈಗ ಟೈಮ್ ಬಂದು 9:15. ಒಂದು 10 ಗಂಟೆ 10:30 ಅಷ್ಟೊತ್ತಿಗೆ ರೆಡಿಯಾಗಿ ಅಲ್ಲಿ ಹೋಗ್ತೀನಿ. ಇಬ್ರಿಗೆ ರಾಖಿ ಕಟ್ತೀನಿ, ಯಾರ್ಯಾರಿಗೆ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ ನೋಡಿ, ಫುಲ್ ವಿಡಿಯೋ ನೋಡಿ. ಈಗ ನಮ್ಮಮ್ಮ ಅಲ್ಲಿ ಚಿಕನ್ ಸಾಂಬಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತವ್ರೆ. ಏನಕ್ಕೆ ಅಂತಂದರೆ ನಾಳೆ ಮನೆ ಕ್ಲೀನ್ ಮಾಡಬೇಕು. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ 8ನೇ ತಾರೀಕಾಗಿ ಹತ್ತು ಇನ್ನೊಂದು ವಾರ 15ನೇ ತಾರೀಕು ಬರುತ್ತಲ್ಲ, ಅವಾಗ ನಮ್ಮ ಮನೆಗೆ ಮಾಡೋದು. ಅದಕ್ಕೆ ಮನೆ ಕ್ಲೀನ್ ಮಾಡಾದ್ಮೇಲೆ ಮಾಡೋಕ್ಕಾಗಲ್ಲ ಅಂತ ಇವತ್ತು ಚಿಕನ್ ಸಾರು ಮಾಡ್ತವ್ರೆ. ಈಗ ಇನ್ನು ಏನಾದರೂ ಒಂಚೂರು ಕೆಲಸ ಇದ್ದರೆ ಮಾಡಿಬಿಟ್ಟು, ನಿನ್ನೆ ಸ್ನಾನ ಮಾಡಿದ್ದೀನಿ, ಸ್ನಾನ ಮಾಡೋಕ್ಕೋಗಲ್ಲ. ಮುಖ ತೊಳ್ಕೊಂಡು ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಮ್ಮನ ರೇಷ್ಮೆ ಸೀರೆನ ಸೀರೆ ಉಟ್ಕೊಂಡು ರೆಡಿಯಾಗಿ ಹೋಗಿ ಇಬ್ಬರು ಅಣ್ಣಂದಿರಿಗೆ ರಾಖಿ ಕಟ್ಟಿ ಬರಬೇಕು. ನೋಡಿ, ಫುಲ್ ವಿಡಿಯೋ ನೋಡಿ, ಯಾರ್ಯಾರು ರಾಖಿ ಕಟ್ತೀನಿ ಅಂತ ತೋರಿಸ್ತೀನಿ. ಬನ್ನಿ. ಈಗ ಇನ್ನೇನಾಯ್ತಮ್ಮ ಕೆಲಸ ಏನು ಮಾಡಬೇಕಮ್ಮ? ಹ್ಞೂ.
ಏ, ಏನ್ ಕೆಲಸ ಮಾಡ್ತೀಯ?
ಫ್ರೆಂಡ್ಸ್, ನಮ್ಮ ಅಮ್ಮ ಯಾಕೋ ಗರಂ ಅಂತವ್ರೆ, ಗುರ್ರು ಅಂತವ್ರೆ. ಈಗ ಬನ್ನಿ.
ಎಲ್ಲೋ ಇದ್ದಲ್ಲ, ದೇವಸ್ಥಾನ ಬರ್ಲಿಲ್ಲ. ಮನಿಕೊಂಡಿದ್ವಿ. ನೀನು ಹೋಗ್ಬೇಕಾದ್ರೆ.
ರಾಕಿ ಕಟ್ಟಾಯ್ತು. ಈಗ ಇನ್ನೊಂದು ಹಣ್ಣು ಕಟ್ಟಬೇಕು. ಅಣ್ಣ ಎಲ್ಲೋ ಹೋಗೈತಂತೆ, ಅದಕ್ಕೆ 12:30 1 ಗಂಟೆಗೆ ಬರ್ತೀನಿ ಅಂತ ಹೇಳುತ್ತೆ. ಅಲ್ಲಿವರೆಗೂ ಹಿಂಗೆ ಇದ್ದು ರಾಖಿ ಕಟ್ಟಬೇಕು ಅಣ್ಣಂಗೂ. ಒಂದು ಹಣ್ಣು ಕಟ್ಟಿ ಬಂದೆ. ಫ್ರೆಂಡ್ಸ್, ಕಾಯ್ದು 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 ಸಾಕಾಯಿತು, ಅಣ್ಣ ಬರಲೇ ಇಲ್ಲ. ಈಗ ಟೈಮ್ ಬಂದು 1:30. ನಮ್ಮ ಮನೆ ಕಂಡು ಅದಕ್ಕಿಂತ ಮಾತಾಡ್ತಿದ್ದೀನಿ. 1:30 ಆದ್ರಿಂದ ಈಗ ಹೂವು ಬರ್ತವೆ. ನಾನು ಇದೇ ಬಟ್ಟೆಲಿ ಕುತ್ಕೊಂಡು ಹೂವು ಕಟ್ಟಬೇಕು. ಈ ಬಟ್ಟೆ ತೆಗೆದಾಕ್ತೀನಿ, ಬೇರೆ ಬಟ್ಟೆ ಇಕ್ಕಂತೀನಿ. ಏನಾದರೂ ಬಂದರೆ ಕಟ್ತೀನಿ. ಎಲ್ಲೋ ಬಟ್ವಾಡಿಗೆ ಹೋಗೈತಂತ ಅಣ್ಣ ಬಂದಿಲ್ಲ, ಏನು ಮಾಡೋದು? ಈಗ ಬೇರೆ ಬಟ್ಟೆ ಇಕ್ಕೊಂಡು ಹೂವು ಬರ್ತವೆ, ನಿದ್ದೆ ಬರ್ತೈತೆ ಸಖತ್ತು ನಿದ್ದೆ. ರಾತ್ರಿ ಹೊತ್ತು ಹೂವು ಕಟ್ಟೋದು ಲೇಟ್ ಆಗುತ್ತಲ್ಲ, ಅದಕ್ಕೇ ನಿಧಾನಕ್ಕೆ ಮಾತಾಡ್ತಿದ್ದೀನಿ, ಬೇಜಾರು ಮಾಡ್ಕೊಬೇಡಿ, ಕೇಳಿಸ್ಕೊಳ್ಳಿ. ಈಗ ಅಣ್ಣ ಎಷ್ಟೊತ್ತಾರು ತಿರ್ಗಾ ಈಗ ತಿರ್ಗಾ ರಾಕಣ್ಣಂಗೆ ಫೋನ್ ಮಾಡಿದ್ದೆ, ಮನೆಯಲ್ಲೇ ಚಾರ್ಜಾಗಿ ಹೋಗೈತಂತೆ ಅಂತಂತು. ಏನು ಮಾಡೋದು, ಇನ್ನೂ ಎಷ್ಟೊತ್ತಾಗುತ್ತಂತ ಗೊತ್ತಿಲ್ಲ ಬರೋದು. ಸರಿ, ಏನಾದರೂ ಬಂದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೋಗಿ ರಾಖಿ ಕಟ್ಟಿ, ಅಕಸ್ಮಾತ್ ಬರಲಿಲ್ಲ ಅಂತಂದರೆ ಇಷ್ಟೇ ವ್ಲಾಗು. ಒಬ್ಬ ಅಣ್ಣಂಗೆ ರಾಖಿ ಕಟ್ಟೋಕ್ಕಾಗಿದ್ದು, ಒಟ್ಟು ಕಟ್ತೀನಿ ರಾಖಿನ. ವೀಡಿಯೋ ಮಾಡ್ಕೊತೀನೋ ಮಾಡ್ಕೊಳೋದು ಗೊತ್ತಿಲ್ಲ, ವೀಡಿಯೋ ಮಾಡಿಕೊಂಡು ಮಾಡ್ತೀನಿ ವೀಡಿಯೋನ, ಯಾಕಿಲ್ಲ ಅಂತೇಳಿ ವೀಡಿಯೋ ಮಾಡ್ತೀನಿ. ಒಟ್ಟು ಈ ಬಟ್ಟೆಲಿರಲ್ಲ, ಬೇರೆ ಬಟ್ಟೆಲಿ ಇರ್ತೀನಿ. ಬಟ್ಟೆ ಸೀರೆ ಉಟ್ಕೊಂಡು ರೆಡಿಯಾಗಿದ್ದು ಏನಕ್ಕೆ ಅಂತಂದರೆ ರೀಲ್ಸ್ ಮಾಡೋಣ ಅಂತ. ಬಟ್ ಆದರೆ ಅಣ್ಣ ಬರಲಿಲ್ಲ, ಎಲ್ಲೋ ಹೋಗೈತಂತೆ. ಬನ್ನಿ ಇನ್ನೆಲ್ಲ ಬಿಚ್ಚಾಕ್ಬಿಡೋಣ. ಈಗ ಬಟ್ಟೆ ಎಲ್ಲ ಬಿಚ್ಚಾಕಿ ನೆನೆ ಇಟ್ಕೊಂಡಿದ್ದ ಬಟ್ಟೆನ ಇಕ್ಕೊಂಡೆ. ಈಗ ಊಟ ಮಾಡೋಣ ಗೈಸ್. ಇವ್ರು ಬರ್ತಾರೆ ಅಂತ ಕಾಯ್ದು ಕಾಯ್ದು ಊಟನೂ ಸಹ ಮಾಡಲಿಲ್ಲ ನಾನು. ನಮ್ಮ ಅಣ್ಣ ಬರ್ತೈತೆ ಅಂತ, ಬಟ್ ಅದೇ ಬರಲಿಲ್ಲ. ಬ್ಯಾಡ್ ಲಕ್. ಬೇಗ ಬಂದರೆ ಬಾ ಅಂತ ಕರಿತೀನಿ, ಮನೆ ಹತ್ರನೇ ಕಟ್ತೀನಿ. ಬನ್ನಿ ಈಗ ಊಟ ಮಾಡುವ. ಚಿಕನ್ ಸಾಂಬಾರು ಅನ್ನ. ನೋಡಿ ಫ್ರೆಂಡ್ಸ್, ಚಿಕನ್ ಸಾರು, ಸೌತೆಕಾಯಿ, ಈರುಳ್ಳಿ, ಅನ್ನ, ನಿಂಬೆಹಣ್ಣು. ಈಗ ಊಟ ಮಾಡೋದು. ಫ್ರೆಂಡ್ಸ್, ಈಗ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೇಲೆಲ್ಲ ಫುಲ್ಲು ಮನೆ ಕ್ಲೀನ್ ಮಾಡ್ದು. ನಾವು ವರಮಹಾಲಕ್ಷ್ಮಿ ಹಬ್ಬದ 8 ದಿವ್ಸಕ್ಕೆ ನಮ್ಮ ಮನೇಲಿ ಲಕ್ಷ್ಮೀ ಕುಣ್ಸೋದು. ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಟೈಮಲ್ಲಿ 2 ಗಂಟೆ. ಬೆಳಗಿಂದ ತಿಂಡಿನೂ ತಿಂದಂಗೆ ಎಲ್ಲ ಫುಲ್ಲು ಕ್ಲೀನ್ ಮಾಡ್ದೆ, ಫುಲ್ ಮನೆ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ದು. ಇನ್ನು ರಾತ್ರಿಗೆ ಬೆಡ್ಶೀಟೆಲ್ಲ ಒಗಿಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿನ್ನೆ ರಕ್ಷಾಬಂಧನ, ನಾನು 3 ಜನಕ್ಕೆ ರಾಖಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದರಲ್ಲಿ ಕ್ಲಾರಿಟಿ ಬರ್ತಿದೆ, ಹಾಕಮ್ಮ ಲೈಟು. 3 ಜನಕ್ಕೆ ರಾಖಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದ್ರಾಗ ಕಟ್ಸ್ಕೊಂಡಿದ್ದೆ ಒಬ್ಬರು, ಇನ್ನೊಬ್ಬರು ಎಲ್ಲೋ ಹೋಗಿದ್ರು ಅಂತ ಬರಲೇ ಇಲ್ಲ. ತಿರ್ಗಾ ಆಮೇಲೆ ಇನ್ನೊಂದು ಅಣ್ಣ ಕಟ್ತೀನಿ ಅಂತ ಹೋದೆ, ಓ ಅಣ್ಣ ಓಡೋಯ್ತು, ಅಲ್ಲಿ ಅಂಗಡಿ ತಾವು ನಿಂತಿತ್ತು, ರವಿ ಅಣ್ಣ ಅಲ್ಲಿ ನಿಂತಿತ್ತು. ಆಚೆಗೆ ಹೋದೆ ಕಟ್ಟೋಣಂತ ಓಡೋಯ್ತು. ಇರೋ ನಿಂತ್ಕಂತಂದೆ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಓಡೋಯ್ತು. ಅದಕ್ಕೆ ಬಿಡು, ಏನೋ ಮೋಸ್ಟ್ಲಿ ಅವ್ರಿಗೆ ನನ್ನ ಹತ್ರ ರಾಖಿ ಕಟ್ಸ್ಕೊಳಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ. ಅದಕ್ಕೆ ನಾನು ಏನು ಕಟ್ಟಕ್ಕೆ ಹೋಗಲಿಲ್ಲ, ಹಂಗೆ ಮಡಗಿದ್ದೀನಿ. ಅವ್ರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೃಥ್ವಿ ಬರ್ತಾನೆ, ಅವನಿಗೆ ಕಟ್ಟಬೇಕು. ಕೈ ನೋಡಮ್ಮ, ಇಟ್ಕೊಳಕ್ಕೆ ಆಗಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೃಥ್ವಿ ಬರ್ತಾನೆ, ಅವನಿಗೆ ಕಟ್ಟಬೇಕು. ಮತ್ತು ಒಬ್ಬರಿಗೆ ಕಟ್ಟಿದ್ದು, ಒಂದು ಅಣ್ಣನೇ ಕಟ್ಸ್ಕೊಂಡಿದ್ದು, ನಮ್ಮ ಅಂತ ಕೂಡಿಕೊಂಡು ಹೋಗಿದ್ದಕ್ಕೆ ಅವ ಅಣ್ಣ ಇತ್ತು, ಹೋಗಿ ಕಟ್ಟು ಬಂದಿದ್ದು. ಇನ್ನಿಬ್ಬರು ಕಟ್ಸ್ಕೊಂಡಿಲ್ಲ. ಮೋಸ್ಟ್ಲಿ ಅವರಿಬ್ಬರಿಗೂ ಇಷ್ಟ ಇಲ್ಲ ಅನ್ಸುತ್ತೆ ನನ್ನ ಹತ್ರ ರಾಖಿ ಕಟ್ಸ್ಕೊಳಕ್ಕೆ. ಅದಕ್ಕೆ ನಾನು ಸುಮ್ಮನಾದೆ. ಒಂದು ನಿಮಿಷ, ಫೋನ್ ಬರ್ತೈತೆ. ಹೂವಿನ ಹಟ್ಟಿ ಫೋನ್ ಮಾಡ್ತು ಹೋಗ್ಬೇಕಂತ. ಇವರಿಬ್ಬರು ನನ್ನ ಕೈ ರಾಖಿ ಕಟ್ಟಿಸ್ಕೊಂಡಿಲ್ಲ, ಬೇಡ, ಇನ್ನು ಎರಡು ರಾಖಿ ಹಂಗೆ ಇಟ್ಟಿದ್ದೀನಿ, ಅವರಿಬ್ರಿಗೂ ಕಟ್ಟಬೇಕಂತ ಇಟ್ಕೊಂಡಿದ್ದೆ. ಬಟ್ ಅವ್ರವ್ರಿಬ್ಬರು ಕಟ್ಟಿಸ್ಕೊಂಡಿಲ್ಲ, ಮೋಸ್ಟ್ಲಿ ಇಷ್ಟ ಇಲ್ಲ ಅನ್ಸುತ್ತೆ. ನಾನು ಬಲವಂತ ಮಾಡೋಕ್ಕೆ ಹೋಗಲ್ಲ. ಇನ್ನೆರಡು ರಾಖಿ ಐತೆ, ಒಂದು ನನಗೆ ಮಡಗ್ತೀನಿ, ಇನ್ನೊಂದು ನಮ್ಮ ಮನೆ ಹಬ್ಬದ ದಿವಸ ಪೃಥ್ವಿ ಬರ್ತಾನೆ, ಅವನಿಗೆ ಕಟ್ಟಲೇಬೇಕು. ಅವನಿಗೂ ಕಟ್ಟೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವರ ರಕ್ಷಾಬಂಧನ ದಿವಸ ಅವ್ನು ಸಿಗಲ್ಲ. ಅದಕ್ಕೆ ನಮ್ಮ ಮನೇಲಿ ಈ ವರ್ಷನೇ ಅವನಿಗೆ ಕಟ್ತಿರೋದು. ಅವನಿಗೆ ಚೆನ್ನಾಗಿ ಕಟ್ಟಬೇಕು, ಅವನು ನಾನು ಕಟ್ಟೋದು ನೋಡಿ ಅವ್ನು ಖುಷಿ ಪಡಬೇಕು. ಆ ಥರ ನಮ್ಮ ಮನೆಗೆ ಬಂದಾಗ ಕಟ್ತೀನಿ. ಈಗ ನಮ್ಮ ಅಮ್ಮ ಅಲ್ಲೆಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗೋರೆ. ಅದು ಸ್ನಾನ ಮಾಡ್ಕೊಂಡು ಆಗಿಂದ ಕೆಲಸ ಮಾಡಿ ಸಾಕಾಗೈತಂತೆ, ಅದಕ್ಕೆ ಸ್ನಾನ ಮಾಡ್ಕೊಂಡು ತಲೆ ಗೋಚ್ಕೊಂತವ್ರಲ್ಲಿ ಕಾಣಿಸುತ್ತ ಕಾಣಿಸೋ ಗೊತ್ತಿಲ್ಲ, ಬೆಳಕು ಜಾಸ್ತಿ ಐತೆ. ಈಗ ನಾನು ಸ್ನಾನ ಮಾಡ್ಕೊಂಡಿಲ್ಲ, ಸುಮ್ಮನೆ ಬಟ್ಟೆ ಬೇರೆ ಇಕ್ಕೊಂಡು ಇರು ಹೇಳೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಇತ್ತಲ್ಲ, ಆ ಅಣ್ಣಂಗೆ ಒಂದೇ ರಾಖಿ ಅಲ್ವಾ ಕಟ್ಬಿಟ್ಟು ಸುಮ್ಮನಾಗಿದ್ದು. ಓಕೆ, ಅಣ್ಣಂಗೆ ಒಂದಕ್ಕೆ ಕಟ್ಟಿದೆ. ಇನ್ನೊಬ್ರಿಗೆ 3 ವರ್ಷದಿಂದ ಕಟ್ಟಿದ್ದೆ ನಾನು ರಾಖಿನ, ಅದು ಏನಕ್ಕೂ ಗೊತ್ತಿಲ್ಲ, ಈ ವರ್ಷನೇ ಕಟ್ಟಿಸ್ಕೊಳ್ಳಿಲ್ಲ. ಬಿಡಿ ಬೇಡ.
ಉರಿ ಬಂದಿರ್ಬೇಕು ಅದಕ್ಕೆ.
ಏನ
ಉರಿ ಆಗಿರ್ಬೇಕು.
ಮೋಸ್ಟ್ಲಿ ಇರಬೇಕು ಗೈಸ್, ಬೇಜಾರಾಯಿತು ಕಟ್ಸ್ಕೊಳ್ಳಿಲ್ಲ ಅಂತ. ಹೋಗ್ಲಿ ಬಿಡ್ರಿ.
ಅಯ್ಯ, ಕಟ್ಟರ್ಸ್ಕೊಂಡಿದ್ರೆ ಬಿಡು, ಇರ್ಲಿ ಬಿಡು, ತಲೆ ಕೆಡ್ಸ್ಕೊಂಬೇಡ.
ನಾವು ಅಣ್ಣ ಅಣ್ಣ ಅಂತ ಕಟ್ಟೋಣ ಅಂತ ಹೋಯ್ತೀವಿ, ಒಟ್ಟಾರೆ ಅವ್ರು ಕಟ್ಟಿಸ್ಕೊಳೋದೇ ಇಲ್ಲ. ಇನ್ನೊಂದೇನು ಬೇಡ ಬಿಡ್ರಿ, ಅದೇನು ಹೇಳೋದು. ಇಷ್ಟೊಂದು ಹೇಳ್ತಾ ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.